Hi friends, welcome back to my channel. Friends, time ಬೆಳಗ್ಗೆ ಏಳು ಇಪ್ಪತ್ತಾಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಬೆಳಗ್ಗಿನ ಒಂದಷ್ಟು ಕೆಲಸಗಳನ್ನು ಮುಗಿಸ್ಕೊಂಡು ಚಾನು ಕುಡಿದು ಇವಾಗ ಇನ್ನು ಅಡುಗೆ ಶುರು ಮಾಡ್ಕೋಬೇಕು ನೋಡ್ರಿ. ನೀರು ಕಾಯಕತ್ತಾವ ಜಳಕಕ್ಕೆ. ನಮ್ಮ ಪ್ರೀತು ಜಳಕ ಮಾಡ್ಬೇಕು, ಅದ್ರ ಸಲುವಾಗಿ ದೊಡ್ಡ ನೀರು ಉರಿ ಹಾಕೇನಿ. ಸ್ಕೂಲಿಗೆ ಹೋಗ್ತಾನಲ್ಲ ಅದ್ರ ಸಲುವಾಗಿ. ಆಲ್ಮೋಸ್ಟ್ ನಾವು ಅಡುಗೆ ಶುರು ಮಾಡ್ಕೋಬೇಕು ಈಗ ನಾನು. ಇವತ್ತು ಚೊಂಗ್ಯಾನ್ ಮಾಡ್ತಾನೆ. ನಾವು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹತ್ತು ದಿನ ಈ ಒಂದನೇ ದಿವ್ಸಲಿಂದ ಹಿಡಿದು ದೇವ್ರ ಹೊಳಗೆ ಹೋಗ್ತಾರಲ್ಲ ಅವತ್ತಿಂದ ಹಿಡಿದು ಹತ್ತು ದಿನದ ಮಟನ್ ಮಾಡ್ತೇವೆ. ಹತ್ತು ದಿನ ಜಾತ ಏನು ಮಾಡ್ತಾರಲ್ಲ ಕೆಲವೊಬ್ಬ ಅಂದ್ರೆ ಪದ್ಧತಿ ಇದ್ದಿದ್ದ ಪ್ರಕಾರ ಮೂರು ದಿನ ಜಾತ, ಹತ್ತು ದಿನ ಜಾತ, ನಲ್ವತ್ತು ದಿನ ಜಾತ ಅಂತ ಹಿಂಗೆ ಮಾಡ್ತಾರಲ್ಲ. ನಮ್ಗೆ ಹಂಗಲ್ಲ. ಒಂದನೇ ಅದು ದೇವ್ರ ಹೊಳಿಗೆ ಹೋಗೋ ದಿವ್ಸಲಿಂದ ಹಿಡಿದು ಹತ್ತನೇ ದಿವ್ಸದ ಮಟನು ಡೈಲಿ ಮಾಡ್ಕೊಂಡು ತಿನ್ಬೋದು. ಹಂಗೈತೆ ನೋಡ್ರಿ ನಮ್ಮ ಮನ್ಯಾಗ ಪದ್ಧತಿ. ಅದ್ರ ಸಲುವಾಗಿ ನಮಗೆ ಯಾವಾಗ ಬೇಕಲ್ಲ ಹತ್ತು ದಿವ್ಸದ ಮಟನು ಯಾವಾಗ ಬೇಕು ಅವಾಗೆಲ್ಲ ಮಾಡ್ಕೊಂಡು ತಿಂತೇವೆ. ಹಿಂಗಾಗಿ ಇವತ್ತು ಚೊಂಗ್ಯಾನ ಮಾಡಾಕತ್ತಾನಿ. ಹಿಟ್ಟಿನೂ ನಾದಿಲ್ಲ, ನಾದ್ಬೇಕಿನ್ನು. ಚೊಂಗ್ಯ ಸೂಸ್ಲಂತೂ ಐತಿ, ಚೊಂಗ್ಯ ಸೂಸ್ಲ, ಅದ್ರ ಕೂಡ ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ಮಾಡ್ತಾನೆ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಫಸ್ಟ್ ಹಿಟ್ಟು ಹಾಕೋತಾನೆ. ಹಿಟ್ಟು ಹಾಕ್ಕೊಂಡು ಹಿಟ್ಟು ನಾದಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಚಪಾತಿ ಹಿಟ್ಟು ನಾದಿದ್ದಾತು ನೋಡ್ರಿ. ಚಪಾತಿ ಹಿಟ್ಟು ನಾದಿ ಉಳ್ಳಾಗಡ್ಡಿ ಹೆಚ್ಚಿ ಪಲ್ಯನೂ ಮಾಡಿದೆ ನಾನು. ಉಳ್ಳಾಗಡ್ಡಿ ಪಲ್ಯ ರೆಸಿಪಿ ಅಂತ ತೋರಿಸಿಲ್ಲ, ಯಾಕಂದ್ರೆ ಭಾಳ ಸರಿ ಅಂದ್ರೆ ಭಾಳ ಸರಿ ತೋರ್ಸೀನಿ ಇದನ್ನು. ಅವಲಕ್ಕಿ ಪಲ್ಯ, ಚುಮ್ಮರಿ ಪಲ್ಯ ಎಲ್ಲ ಮಾಡ್ತೀವಲ್ಲ ಅದ ಸೇಮ. ಇವಾಗ ಜಸ್ಟ್ ಒಗ್ಗರಣೆ ಹಾಕಿಟ್ಟಾನಿ. ಇದೊಂದು ಸ್ವಲ್ಪ ಒಂದೆರಡು ನಿಮಿಷ, ಭಾಳ ಹೊತ್ತಲ್ಲ, ಒಂದೆರಡು ನಿಮಿಷ ಕುದೀಲಿ. ಕುದ್ದಿಂದ ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿಬಿಡ್ತಾನೆ. ಅಷ್ಟರೊಳಗೆ ಚೊಂಗ್ಯಾನ ಹಿಟ್ಟು ನಾದಿಟ್ಟಾನಲ್ಲ ಅದನ್ನು ಸ್ವಲ್ಪ ಮಿದ್ದಿ ಚೊಂಗ್ಯಾಕೆ ರೆಡಿ ಮಾಡ್ತಾನೆ. ಆಮೇಲೆ ಹಾಲು ಬಂದವು, ಹಾಲು ಕಾಸಿಲ್ಲ ಇನ್ನೂ, ಹಾಲೊಂದು ಕಾಸ್ಬೇಕು. ಉಳ್ಳಾಗಡ್ಡಿ ಪಲ್ಯ ರೆಡಿ ಆತು. ಇನ್ನು ಇಳಿ ಬಿಟ್ಕೊತಾನೆ. ಹಾಲು ಕಾಸಕ್ಕೂ ಇಟ್ಟಾನಿ. ಆಮೇಲೆ ಒಂದು ಸ್ವಲ್ಪ ಬೆಣ್ಣೆ ಐತಿ, ಬೆಣ್ಣೆ ಕಾಸಕ್ಕಿರ್ತಾನೆ ನೋಡಿರಿ. ಇದೊಂದು ಸ್ವಲ್ಪ ಕರಗಿಸ್ಕೊಂತನ ಚಪ ಇದು ಚೊಂಗ್ಯದ್ದು ಹುಳಿ ಹರಿತೇನೆ. ಬೆಣ್ಣೆನ ಕರಗಸಕ್ಕಿಟ್ಟ ನೋಡ್ರಿ. ಬೆಣ್ಣೆ ಕರಗಿಸಿ ಅದು ತುಪ್ಪ ರೆಡಿ ಆಗಿಂದ ಅದಕ್ಕೆ ನಾನು ಎಲೆ ಅಂದ್ರೆ ವೀಳ್ಯದೆಲಿನ ಸ್ವಲ್ಪ ಉಪ್ಪನ್ನ ಹಾಕಿರ್ತಾನೆ. ಹೀಗಾಗಿ ಅದಕ್ಕೆ ರೆಡಿ ಮಾಡ್ಕೊಳತ್ತಿದ್ದೆ. ಆಮೇಲೆ ಒಂದೆರಡು ಸ ಡ್ರಾಪ್ನಷ್ಟು ನೀರು ಹಾಕಿ ನೋಡಿದೆ, ಅದು ಬೆಣ್ಣೆ ಪೂರ್ತಿ ಕರಗಿ ತುಪ್ಪ ಆಗೈತೆ ಇಲ್ಲೋ ಅನ್ನುವಂಥದ್ದು. ಅದ್ರ ಸ್ವಲ್ಪ ಒಂದೆರಡು ಡ್ರಾಪ್ ನೀರು ಹಾಕಿದ್ಕೊಳ್ಳ ಅದು ಒಂಥರ ಪಟ ಪಟ ಅಂತ ಸೌಂಡ್ ಬರೋಕೆ. ಈಗ ಕಾಯ್ದ ಎಣ್ಣೆ ಒಳಗೆ ನೀರು ಸಿಂಪಡಿಸಿದ ಕೂಡಲೇ ಒಂಥರ ಚರ್ರ ಅಂತ ಸೌಂಡ್, ಒಂಥರ ಚಟ ಚಟ ಅಂತ ನೋಡ್ರಿ, ಆ ಥರ ಇದ್ರಾಗೂ ಸೌಂಡ್ ಬರ್ತೈತಿ. ಅದ್ರ ಸಲುವಾಗಿ ಅದನ್ನು ನೋಡಾತಿದ್ದೆ. ಅದಿನ್ನೂ ಅಷ್ಟೊಂದು ಕ ಅಂದ್ರೆ ಪೂರ್ತಿಯಾಗಿ ರೆಡಿ ಆಗಿರಲಿಲ್ಲ, ಆದ್ರೆ ಬರೀ ಉಕ್ಕು ಬರಾಕತ್ತಿತ್ತು. ಹೀಗಾಗಿ ಅದನ್ನು ಸ್ವಲ್ಪ ಗ್ಯಾಸ್ ಬಿಟ್ಟು ಸ್ವಲ್ಪ ಎಬ್ಬಿಸಿ ಅಳಗಾಡ್ಸಾತಿದ್ದೆ ನೋಡ್ರಿ. ಅದನ್ನು ಸ್ವಲ್ಪ ಚೆಕ್ ಮಾಡಾತಿದ್ದೆ.
ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕಿದು, ಇನ್ನೂ ಪೂರ್ತಿ ಬಂದಿಲ್ಲ ಇದು. ಅದ್ರ ಸಲುವಾಗಿ ಸ್ವಲ್ಪ ಅಂದ್ರೆ ಸುಮ್ಮನೆ ಹಂಗೆ ಮೊದ್ಲು ತೆಗೆದ್ರೂ ಅದು ಟೇಸ್ಟ್ ಬರೋಂಗಿಲ್ಲ ತುಪ್ಪದ ಕರೆಕ್ಟಾಗಿ. ಹೀಗಾಗಿ ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡಿ ಅದನ್ನ ಇಳಿ ಏನೋ ಒಂದು ಮಾಡಿ ಕರೆಕ್ಟಾಗಿ ಕಾಸ್ಬೇಕು ತುಪ್ಪನ. ಅಂದ್ರೆ ನಾವು ಎಷ್ಟು ದಿನ ಇಟ್ರೂ ಅದು ತುಪ್ಪ ಹಾಳಾಗಂಗಿಲ್ಲ. ಇಲ್ಲಪ್ಪ ನಾವು ಕ ಈ ಇಳು ಕಾಸೇವಿ ಅಂದ್ರೆ ಇನ್ನೂ ತುಪ್ಪ ರೆಡಿ ಆಗದೇನ, ಪೂರ್ತಿಯಾಗಿ ರೆಡಿ ಆಗದೇನ ಗ್ಯಾಸ್ ಆಫ್ ಮಾಡಿದ್ವಿ ಅಥವಾ ಜಾಸ್ತಿ ಕಾಸಿದ್ವಿ ಅಂತಂದ್ರೆ ತುಪ್ಪದ ಟೇಸ್ಟ್ ಬರೋಂಗಿಲ್ಲ. ಕಡಿಮೆ ಕಾಸ್ದಾಗ ವಾಸನೆ ಆದಂಗೆ ಆಕತಿ, ಜಾಸ್ತಿ ಏರ್ ಕಾಸಿದ್ರೆ ತಿನ್ನೋಕೆ ರುಚಿ ಹೋಗ್ಬಿಟ್ಟಿರ್ತತಿ. ಹೀಗಾಗಿ ಕರೆಕ್ಟಾಗಿ ಒಂದು ಹದಕ್ಕೆ ಕಾಸ್ಬೇಕು ಇದನ್ನು. ಹೀಗಾಗಿ ನಾನು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಅದು ಉಕ್ಕು ಬರೋದಕ್ಕೆ ಸ್ವಲ್ಪ ಚಮಚ ಹಾಕಿ ಆಮೇಲೆ ಈ ರೀತಿ ಗ್ಯಾಸ್ ಇದು ದಬ್ರಿನ ಎತ್ತಿ ಅಳಗಾಡ್ಸೋದು ಮಾಡಾಕತ್ತಿದ್ದೆ ನಾನು. ಇವಾಗ ಸ್ವಲ್ಪ ಕರೆಕ್ಟಾಗಿ ಅದು ಕರ ಅಂದ್ರೆ ರೆಡಿ ಆತು. ಅದ್ರ ಸಲುವಾಗಿ ಎಲೆ ಸ್ವಲ್ಪ ಉಪ್ಪು ಹಾಕಿ ಅದ್ರಾಗ ಗ್ಯಾ ಬಾಯಿ ಮುಚ್ಚಿಬಿಟ್ಟೆ. ಯಾಕಂದ್ರೆ ಅದು ಎಲೆ ಹಾಕ್ತೇವಲ್ಲ, ಅದು ಪಟ ಪಟ ಅಂಥೇಳಿ ಸಿಡಿಯೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಪಟ್ ಅಂಥೇಳಿ ಬಾಯಿ ಮುಚ್ಚಿಟ್ಬಿಡ್ಬೇಕು. ಈಗ ಚೊಂಗ್ಯಾಂದು ಉಳ್ಳಿ ಹೆರಾತ ನೋಡಿರಿ, ಉಳ್ಳಿ ಹರಿದು ಪಟ ಪಟ ಅಂಥೇಳಿ ಚೊಂಗ್ಯಾನ ಒಂದು ಮಾಡ್ಬೇಕು. ನಾವು ಹೆಂಗಪ್ಪ ಅಂತಂದ್ರೆ ನಾವು ಈ ಮೊಹರಂ ಕೊನೆ ದಿನ ಇರ್ತೈತಲ್ಲ ದೇವ್ರ ಹೊಳಿಗೆ ಹೋಕ್ಕವು, ಅವತ್ಲಿಂದ ಹತ್ತನೇ ದಿವ್ಸದ ಮಟನೂ ದಿನ ಮಾಡ್ಕೊಂಡು ತಿಂದರೂ ನಡಿತೈತೆ ನಮ್ಮ ಮನ್ಯಾಗ. ಆ ರೀತಿ ಪದ್ಧತಿ ಐತಿ. ಕೆಲವೊಬ್ರ ಮನ್ಯಾಗ ಒಂದೇ ದಿವ್ಸ ಮಾಡ್ತಿರ್ತಾರೆ, ಇನ್ನು ಕೆಲವೊಬ್ರ ಮನ್ಯಾಗ
ಒಂದು ದಿವ್ಸ ಅಲ್ದೆ ಮತ್ತು ಮೂರು ದಿವ್ಸದ ಜಾತ, ಐದು ದಿವ್ಸದ್ದು, ಅದೇನೋ ಹತ್ತು ದಿವ್ಸದ್ದು, ಆಮೇಲೆ ನಲ್ವತ್ತು ದಿವ್ಸದ್ದು, ಆ ರೀತಿ ಎಲ್ಲ ಮಾಡ್ತಾರೆ. ಆದ್ರೆ ನಮ್ಮ ಮನ್ಯಾಗ ಮಾತ್ರ ಒಂದನೇ ದಿವ್ಸಲಿಂದ ಹತ್ತನೇ ದಿನದ ಮಟನೂ ಡೈಲಿ ಮಾಡ್ಕೊಂಡು ತಿಂದ್ರೆ ನಡಿತೈತಿ. ಹಂಗಂತೇಳಿ ಡೈಲಿ ಮಾಡೋಂಗಿಲ್ಲ. ಡೈಲಿ ಮಾಡಕತ್ರ ಆಮೇಲೆ ಬೇಜಾರು ಆಗ್ಬಿಡ್ತಾವೆ ಇವನ್ನ ತಿಂದು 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 ಬೇಸ್ರ ಆಗಿ ನಿಲ್ತೈತಿ. ಆದ್ರೆ ಹತ್ತು ದಿನದ ಮಟ್ಟ ಇಷ್ಟ ಹಿಂಗೆ ಮಾಡ್ಬೇಕು ಅನ್ನುವಂಥದ್ದಿಲ್ಲ, ಪದೇ ಪದೇ ಮಾಡ್ಕೊಂಡು ತಿನ್ಬೋದು ನಾವು. ಯಾವ ಟೈಮ್ ಬ್ಯಾಗ ಬೇಕಾದ್ರೆ ಆ ಟೈಮ್ನಾಗ ಮಾಡ್ಕೊಂಡು ತಿನ್ಬೋದು. ಚೊಂಗ್ಯಾದ್ದು ಒಂಥರ ಏನೋ ಅದೇನೋ ಗೊತ್ತಿಲ್ಲ ಚೊಂಗ್ಯಾ. ಆಮೇಲೆ ನಾ ಏನು ಮೊನ್ನೆ ಸೂಸ್ಲ ಮಾಡೋದು ತೋರ್ಸಿದ್ನಲ್ಲ, ಆ ಸೂಸ್ಲ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ. ಅದನ್ನು ಅದ ಸೂಸ್ಲಾನ ಚಪಾತಿಗೆ ಹಚ್ಕೊಂಡು ತಿಂದ್ರೆ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಈ ಚೊಂಗ್ಯಾದ ಕೂಡ ಅಷ್ಟೊಂದು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಅದ್ರದ್ದು ಸೂಸ್ಲದ್ದು. ಅದು ಯಾಕೋ ಏನೋ ಗೊತ್ತಾಗೋದು ನನಗೂ. ಅದನ್ನ ನಾನು ನೋಡಿ ಈ ಚೊಂಗ್ಯಾನ ಸೂಸ್ಲೆಲ್ಲ ಉಳ್ದಿರ್ತದಲ್ಲ ಆ ಟೈಮ್ನಾಗ ಚಪಾತಿಗೆಲ್ಲ ಹಚ್ಕೊಂಡು ತಿಂದು ನೋಡೇನಿ. ಆದ್ರೆ ಚೊಂಗ್ಯಾ ಕೂಡ ಬಂದಷ್ಟು ಟೇಸ್ಟ್ ಚಪಾತಿಗೆ ಬರೋಂಗಿಲ್ಲ. ಅದು ಯಾಕೋ ಏನೋ ಅನ್ನುವಂಥದ್ದನ್ನು ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವಾಗಂತೂ ಚೊಂಗ್ಯಾನ ಮಾಡಾಕತ್ತಾನಿ, ಒಂದಿಷ್ಟು ಮಾಡಿ ತೆಗೆದು ಆಮೇಲೆ ನೆಕ್ಸ್ಟ್ ಮುಂದಿನ ಕೆಲಸಗಳು ಇವತ್ತು ಭಾಳ ಅಂದ್ರೆ ಭಾಳ ಅದಾವು.
ಹಂಗೆ ನಾನು ಚೊಂಗ್ಯಾನ್ ಮಾಡತ್ತಿದ್ನಲ್ಲ, ನಮ್ಮ ಮನೆಯವರು ತುಪ್ಪ ಸೋಸಾತಾರ ನೋಡ್ರಿ ಕಾ ಅಂದ್ರೆ ಕಾಸಿಟ್ಟಿದ್ನಲ್ಲ ತುಪ್ಪನ, ಅದನ್ನು ಕರ್ಗಿದ್ದ ಈಗ ಬಿಸಿ ಇರುವಾಗಲೇನ ಹಾಕಿದ್ರೆ ಬೆಟರ್ ಅದ್ರಾಗ. ಯಾಕಂದ್ರೆ ಇವಾಗ ಮಳೆಗಾಲ ತಂಪಿನ ದಿನ ಅಲ್ಲ, ಹೀಗಾಗಿ ದೌಡು ಒಂಥರ ಹೆರ್ಕೊ ಹೆರ್ತು ಬಿಡ್ತೈತೆ ಅದು. ಹೀಗಾಗಿ ಅವರು ಪಟ ಪಟ ಸೋಸಾಕತ್ತಿದ್ರು ಅದನ್ನು.
ನಾ ಹಂಗೆ ಹೆಂಗಿದ್ರು ಅದು ಸೂಸ್ಲ ಇತ್ತಲ್ಲ, ಚೊಂಗ್ಯಾನ ಮಾಡಿದ್ವು ಇವಾಗ ಮುಗೀತು. ಅದ್ರ ಸಲುವಾಗಿ ಅದಕ್ಕೆ ಈಗ ಕಾಸಿಟ್ಟಂಥ ಬಿಸಿ, ಇವಾಗ ಜಸ್ಟ್ ಕಾಸಿಟ್ಟಂಥ ತುಪ್ಪ, ಹಂಗೆ ಬಿಸಿ ಬಿಸಿ ಚೊಂಗ್ಯ ಅವನ್ನ ಸೂಸ್ಲ ಹಚ್ಚ ಹಚ್ಚಿ ಇಡಾಕತ್ತ ನೋಡ್ರಿ. ಈ ಸೂಸ್ಲ ಹಚ್ಚಿಟ್ರನ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕ್ಕವ ಇವು. ಹಂಗೆ ಒಣ ಸೂಸ್ಲ ಹಚ್ಕೊಂಡು ತಿಂದ್ರೆ ಅಷ್ಟು ಟೇಸ್ಟ್ ಬರಂಗಿಲ್ಲ. ಈಗ ಈ ರೀತಿ ನಾನು ಫಸ್ಟ್ ಚೊಂಗ್ಯಾಕ ಬಿಸಿ ಬಿಸಿ ಚೊಂಗ್ಯಾಕನ ಮ್ಯಾಲ ತುಪ್ಪ ಹಚ್ಚಿ ಅದ್ರ ಮ್ಯಾಲ ಈ ರೀತಿ ಸೂಸ್ಲಾನ ಹರಡ್ ಹರಡಿ ಇಡ್ತಾನೆ. ಆವಾಗ ಈಗ ಒಂದು ಇನ್ನೊಂದು ಅರ್ಧ ತಾಸು ಅಥವಾ ಒಂದು ತಾಸು ಬಿಟ್ರೆ ಈ ಒಂಥರ ಮ್ಯಾ ಅದೊಂಥರ ಸೂಸ್ಲೆಲ್ಲ ಜೂನ್ ಹೊಡ್ಕೊಂಡಂಗಾಗಿರ್ತೈತಿ. ಜೂನ್ ಹೊಡ್ಕೊಂಡು ಆಗಿಂದ ತಿನ್ನಕ್ಕೆ ಭಾಳ ಟೇಸ್ಟ್. ಈ ಬರೇ ಈಗ ಡೈರೆಕ್ಟಾಗಿ ಬಿಸಿ ಮಾಡೋ ಹೊತ್ನ್ಯಾಗ ಈ ಒಣ ಸೂಸ್ಲ ತುಪ್ಪ ಹಾಕೊಂಡು ತಿಂದ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ. ಆದಷ್ಟು ನಾವು ಜೂನ್ ಹೊಡ್ಸಿಂದ ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕ್ಕವ ಇವು. ಹಂಗೆ ಒಂದಷ್ಟು ಅಂದ್ರೆ ಚೊಂಗ್ಯಾನ ಮಾಡೋದಂತೂ ಮುಗೀತು. ಸೂಸ್ಲಾನು ಹಚ್ಚಿಟ್ಟೆ ಒಂದಷ್ಟು ಚೊಂಗ್ಯಾಕ. ಒಂದಷ್ಟು ಬಾಂಡೆ ಅದ ನೋಡ್ರಿ, ಇನ್ನು ಕ್ಲೀನಿಂಗ್ ಶುರು ಮಾಡ್ಕೋಬೇಕು. ಬಾಂಡೆ ಗ್ಯಾಸ್ ಕಟ್ಟಿ ಒರೆಸೋದು, ಒಂದಷ್ಟು ಉಳ್ದಂಥ ಕೆಲಸಗಳನ್ನ ನಮ್ಮ ನವಿ ಪ್ರೀತಿನೂ ಮಾಡ್ತಾರೆ. ನನ್ನ ಜೊತೆಗೂ ಸ್ವಲ್ಪ ಹಂಚ್ಕೊಂಡು ಮಾಡ್ತಾರೆ ಅವ್ರ ಕೆಲಸನ. ನನಗೆ ಒಬ್ಬಾಕೆ ಬಿಡ್ತಾರಂತಲ್ಲ. ಈಗ ಒಂದಷ್ಟು ಕ್ಲೀನಿಂಗ್ ಎಲ್ಲ ಮಾಡ್ಕೊತಾನೆ ನೋಡ್ರಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದೆ. ಕ್ಲೀನಿಂಗ್ ಅದು ನೋಡಿದ್ರಲ್ಲ, ಎಲ್ಲ ಕ್ಲೀನಿಂಗು ಮುಗ್ದೈತಿ, ನೆಲ ಒರೆಸೋದಾತು. ಆಮೇಲೆ ಒಲೆ ಸಾರಿಸಿ ಪೂಜೆನೂ ಮಾಡಿದೆ. ಕಾಣಿಸಂಗಿಲ್ಲ, ಕತ್ಲಾಗೈತಿ, ಹೊರಗೂ ಕತ್ಲನೇ ಐತಿ. ಯಾಕಂದ್ರೆ ಮಗ್ರು ಭಾಳ ಆಗೈತಿ, ಸಣ್ಣಗೆ ಹನಿ ಉದ್ರಾಕತ್ತೈತಿ. ಹೀಗಾಗಿ ಲೈಟ್ ಹಚ್ಕೊಂಡು ವಿಡಿಯೋ <laughs> ಮಾಡೋದಾಗೈತಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು. ತಲೆ ಬಾಚ್ಕೊಂಡು ಜಳಕಾನು ಮಾಡಿದೆ ನಾನು. ಮನೆಯವ್ರು ಜಳಕ ಮಾಡಿ ಪೂಜೆ ಮಾಡಿದ್ರೆ ನಾನು ಅವ್ರಿಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಟ್ಟೆ. ಕಸ ಹೊಡಿಯೋದು, ನೆಲ ಒರೆಸೋದು, ಗ್ಯಾಸ್ ಒರೆಸೋದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟಿಂದ ಅವ್ರು ಜಳಕ ಮಾಡಿ ಪೂಜೆ ಮಾಡಿದ್ರು. ಅದಾಗಿಂದ ನಾನು ಜಳಕ ತಲೆ ಬಾಚ್ಕೊಂಡು ಜಳಕ ಮಾಡಿ ಇವಾಗ ಬಂದಾನಿ. ಪೂಜೆ ಅಂತೂ ಆಗೈತಲ್ಲ, ಇವಾಗ ಸ್ವಲ್ಪ ಏನರ ತಿಂದು ಏನರ ತಿನ್ನಕೇನ ಚಂಗನ್ ಮಾಡೀನಿ, ಚಂಗನ ತಿಂತಾನೆ. ತಿಂದು ಆಚೆ ಕಡೆ ಮನೆಗೆ ಹೋಗ್ಬೇಕು. ದೊಡ್ಡಪ್ಪಾರ್ದು ಇವತ್ತು ವರ್ಷದ ತಿಥಿ ಐತಿ, ಅವ್ರದ್ದು ವರ್ಷದ ತಿಥಿ ಪೂಜೆ ಸಲುವಾಗಿ ಆ ಕಡೆ ಹೋಗ್ಬೇಕು. ಆ ವಿಡಿಯೋನೇನು ಇದ್ರಾಗ ಆ್ಯಡ್ ಮಾಡೋಂಗಿಲ್ಲ ನಾನು, ಅದ್ರದ್ದು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೇನೆ ಅಂತ. ಫ್ರೆಂಡ್ಸ್, ಆಲ್ಮೋಸ್ಟ್ ಈ ಕೆಲಸ ಅಂತೂ ಎಲ್ಲ ಮುಗೀತು. ಈಗ ಚೊಂಗ್ಯಾನ ಹಚ್ಕೋತಾನೆ. ಚೊಂಗ್ಯಾನ ಹಚ್ಕೊಂಡು ತಿಂದು ಇನ್ನೂ ಒಗ್ಯಾಣ ಅದಾವ, ಒಗ್ಯಾಣ ಮಾಡ್ಬೇಕು. ಟೈಮ್ ಆಲ್ರೆಡಿ ಎಷ್ಟಾಗೈತೆ ಅಂದ್ರೆ ಈಗ ಹತ್ತು ನಲ್ವತ್ತ್ಮೂರು ಆಗೈತೆ. ಇಷ್ಟೊತ್ತಾತು ನೋಡ್ರಿ ಇದಷ್ಟು ಕೆಲಸ ಮುಗಿಬೇಕಂದ್ರೆ. ಇಷ್ಟು ಮುಗಿಸ್ಕೊಂಡು ಇವಾಗ ನಾನು ಊಟಕ್ಕೆ ಬಂದೇನಿ. ಒಂದೆರಡು ಚೊಂಗ್ಯಾನ ತಿಂದು ಆಮೇಲೆ ಅರ್ಬಿ ಒಗೆದು ಹಾಕಿ ಆಮೇಲೆ ಹೋಗ್ಬೇಕು. ದೌಡ ಬಾ ಅಂದಿದ್ರು ಅವರು. ಎಲ್ಲೇ ಮತ್ತು ನನ್ನ ಕೆಲಸನೂ ಇಷ್ಟೊತ್ತಾಗಕ್ಕೆ ಆಗೇ ಬಿಡ್ತೈತಲ್ಲ, ದೌಡ್ ಬಾ ಅಂದ್ರೂ ಹೆಚ್ಚು ಕಮ್ಮಿ ಈಗ ಹನ್ನೊಂದು ಹನ್ನೊಂದುವರೆ ಪೌಣೆ ಹನ್ನೆರಡಕ್ಕೆ ಆಕತ್ತೆ ಅವ್ರ ಮನೆಗೆ ಹೋಗ್ಬಿಡ್ತಾನೆ ನಾನು. ಅರ್ಬಿ ಎಲ್ಲ ಒಗೆದು ಹಾಕಿ ಹೋಗ್ಬೇಕಂದ್ರೆ.
ಉಳ್ಳಾಗಡ್ಡಿ ಪಲ್ಯ ಆಮೇಲೆ ಸುಸ್ಲ ಹಚ್ಚಿಟ್ಟಿದ್ದು ಇಲ್ಲೇ ಅದ ನೋಡ್ರಿ. ಇನ್ನು ನಮ್ಮ ಮನೆಯವ್ರದ್ದು ಊಟ ಆತು. ಉಳ್ಳಾಗಡ್ಡಿ ಪಲ್ಯ ಹಚ್ಕೊಂಡು ನಾನು ತೊಗೊಂಡೆ ಎರಡು ಚೊಂಗ್ಯಾನ. ಟೇಸ್ಟ್ ಬಾಸ್ ತಕೋ ಚ ಉಳ್ಳಾಗಡ್ಡಿ ಪಲ್ಯ ಮೆಜ್ಜಿಗಾರ ಹಚ್ಕೊಂಡ್ರೆ. ಇನ್ನು ನಾನು ಊಟ ಮಾಡಿಬಿಡ್ತಾನಂತ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತು ಅಂಥೇಳಿ. ಇವತ್ತಿನ ಡೇ ನಂದು ಇದಾಗಿತ್ತು ನೋಡಿರಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆತಲ್ಲ, ಇಷ್ಟ ಆದವರೆಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.